ನಮ್ಮೂರ ಅಡವಿ ನಮ್ಮ ಹೆಮ್ಮೆ. ಬಿಕ್ಕಿ ಹಣ್ಣು.
ಒಂದ್ ಲೆಕ್ಕಕ್ಕ ಸುತ್ತಾರಕಂದ್ರ ಅಡವಿನ ಪಾಡ ಮಾವ.
ಹ್ಮ್.
ಕಾಳಂದ್ರೆ ಏನ್ ಶಟ, ಅಯ್ಯಯ್ಯಪ್ಪ, ಇರ್ಬೆ ಗೊದ್ಗಿ ಈ ಮುಕ್ಕಳ ಇರ್ತಾವ.
ಕವಳೆ ಬಿಕ್ಕಿ.
ಆಮೇಲೆ ನಿಮ್ದು ಲಖನ್ಪುರ ಅಡವಿ ಭಾಳ.
ಅಲ್ಲೆಲ್ಲ ಅಡವಿ.
ಕಾಯಿ
ನಮ್ಮೂರ ಅಡವಿಯ ಬಿಕ್ಕಿ ಹಣ್ಣು
ಕಾಯಿ.
ನೋಡಿ, ಮರದಲ್ಲಿ ತಾವಾಗಿ ಉದುರಿರ್ತಕ್ಕಂಥ ಬಿಕ್ಕಿ ಹಣ್ಣು ತುಂಬ ರುಚಿ ಹಾಗೂ ಸ್ವಾದಿಷ್ಟಕರ.
ಏ ಅಲ್ಲ, ಗಿಡದ ಬಿದ್ದಿರ್ತಲ್ಲ ಅವ್ನು ತೋರ್ಸ.
ಅಡವಿಯಲ್ಲಿ ಹರಿತಕ್ಕಂಥ ಜಲರಾಶಿ. ನಮ್ಮೂರ ಅಡವಿ ನಮ್ಮ ಹೆಮ್ಮೆ. ನಮ್ಮೂರ ಅಡವಿಯ ಸೊಬಗು.
ಒಂಥರ
ಎಲ್ಲೆಲ್ಲ ಹಸಿರು ತುಂಬಿದೆ ತುಂಬಿದೆ.
ವಾ
ಹಸಿರು ರಾಶಿಯ ಮಧ್ಯೆ ಅಲ್ಲಲ್ಲಿ ಹಣ್ಣು ಹಂಪಲುಗಳು.
ಪ್ಲೇಸ್ ತಂದ ಐತಲ್ಲ.
ಪ್ರಾಣಿ ಪಕ್ಷಿಗಳ ಕಲರವ. ಪರಿಸರ ಉಳಿಸಣ್ಣ, ಖುಷಿ ಅನುಭವಿಸಣ್ಣ.
ಅಲ್ಲ, ಇದರ ಬಿಟ್ಟು
ನಮ್ಮೂರ ಅಡವಿ ನಮ್ಮ ಹೆಮ್ಮೆ, ನಮ್ಮೂರ ಅಡವಿ ನಮ್ಮ ಹೆಮ್ಮೆ.
ಹೋಗುಂಬ.
ಕಾಡನ ಉಳಿಸಿ ನಾಡನ ಬೆಳೆಸಣ್ಣ, ಜಲರಾಶಿಯ ಉಳಿಸಣ್ಣ. ನಮ್ಮೂರ ಅಡವಿ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ.
ಹ್ಮ್.
ಹ್ಮ್. ಏಯ್, ಕೇಳ್ತಿಯಲ್ಲ ಫಿಲ್ಟರ್ ನೀರು.
ಇನ್ನ ಏನು?